जवाब नहीं ओ साईं तेरा जवाब नहीं, मेरे बाबा तेरा जवाब नहीं, ओ साईं तेरा जवाब नहीं। किसे दिया है कितना तूने, रखा कभी हिसाब नहीं, मेरे बाबा तेरा जवाब नहीं, ओ साईं तेरा जवाब नहीं। मेरे बाबा तेरा जवाब नहीं, ओ साईं तेरा जवाब नहीं। मुरली जैसा जादू तेरी बोली में, जादू तेरी बोली में, जादू तेरी बोली में। कौन सा सुख है दुनिया का जो नहीं है तेरी झोली में, नहीं है तेरी झोली में, नहीं है तेरी झोली में। जो फकीर है तेरा उसके जैसा कोई नवाब नहीं, मेरे बाबा तेरा जवाब नहीं। दौलता तुझ बिन कोई गुलाब नहीं, मेरे बाबा तेरा जवाब नहीं, साईं तेरा जवाब नहीं। मेरे बाबा तेरा जवाब नहीं, ओ साईं तेरा जवाब नहीं।
14ನೆಯ ಭಗವಾನ ಶ್ರೀ ಸಾಯಿ ಪುಣ್ಯ ಸ್ಮರಣೆ. ಇಂಡಿಪೆಂಡೆಂಟ್ sangram news ಗೆ ಸ್ವಾಗತ. ಭಗವಾನ ಶ್ರೀ ಸಾಯಿ ಸತ್ಯಸಾಯಿ ಬಾಬಾ 14ನೇ ಆರಾಧನಾ ಮಹೋತ್ಸವ ಅಂಗವಾಗಿ ಮಹಾನಾರಾಯಣ ಸೇವೆಯು ಬಹಳ ಅದ್ಭುತವಾಗಿ ನೆರವೇರಿತು. ಪಾತ್ರ ಹಾಕಾಲ, ಓಂಕಾರ ಸುಪ್ರಭಾತ ಹಾಗೂ ಸಾಯಿ ಚರಣ ಆವರಣದಲ್ಲಿ 9:30 ಗಂಟೆಗೆ ವೇದ ಪಠಣದೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಎಲ್ಐಸಿ ನಿವೃತ್ತ ವಿಭಾಗದ ಮ್ಯಾನೇಜರ್ ಆದ ಅಶೋಕ್ ಕುಲ್ಗೋಡ್ರವರು ಶ್ರೀ ಸತ್ಯಸಾಯಿ ಬಾಬಾರವರ ಗಾಯತ್ರಿ ಮಂತ್ರ ಬಗ್ಗೆ ತಿಳಿಸಿದರು. ಸಮಿತಿಯ ಧಾರವಾಡ ಸಂಚಾಲಕರಾದ ರಾಜು ರೋಕಡೆ ಶ್ರೀ ಸತ್ಯಸಾಯಿ ಬಾಬಾರವರ ಕುರಿತು ಮಾತನಾಡಿದರು. ಸ್ವಾಮಿರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಭಜನೆ, ಮಂಗಳಾರತಿ ನಂತರ ಪ್ರಸಾದ ವಿತರಣೆಯನ್ನ ಮಾಡಲಾಯಿತು. ವಿವಿಧ ಕಡೆ ಭಕ್ತಾದಿಗಳಿಗೆ ಜಿಲೇಬಿ, ಪಲಾವ್ ಮತ್ತು ಮೊಸರು ಅನ್ನ 2000ಕ್ಕೂ ಹೆಚ್ಚು ಜನರಿಗೆ ಪ್ರಸಾದವನ್ನ ವಿತರಣೆ ಮಾಡಲಾಯಿತು. ದತ್ತು ಗ್ರಾಮವಾದ ಕ್ಯಾರ್ಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಸಾದ ವಿತರಣೆ ಮಾಡಿದ್ದಕ್ಕಾಗಿ ಸಂಜೀವಿನಿ ಒಕ್ಕೂಟದ ಸದಸ್ಯರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳನ್ನ ಶ್ರಾವಣಿ ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಸೌಮ್ಯ ಹಿರೇಮಠ್ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಅತಿಥಿ ಅಂಜಲಿ ಶೆಟ್ಟಿ, ಕಾರ್ಯಕ್ರಮದಲ್ಲಿ ಪ್ರೇಮ ಸೋಮನ್ಗೌಡರ್, ಪ್ರೀತಿ ರಾವ್, ಮೀನಾಕ್ಷಿ ಕುಲಕರ್ಣಿ, ಸೌಮ್ಯ ಪೂಜಾರ್, ಶೋಭಾ ನಾಗನೂರ್, ಅಲಂಕಾ ಅನ್ನಿಗೇರಿ, ಲಿಲ್ಲಿ ಕಾಮಂತ್, ಲಕ್ಷ್ಮೀ ಪಾಟೀಲ್, ಅರವಿಂದ್ ಅನ್ನಿಗೇರಿ, ತಾರಿಕೋಪ್ ಶಿವಾನಂದ್ ಮನಕ್ವಾಡ್, ಹನುಮಂತ್ ಸೋಮನ್ಗೌಡರ್, ನೃಪತುಂಗ್ ಬೇವಿನಗಿಡದ್, ಪಾಂಡುರಂಗರಾವ್ ಸಿದ್ಲಿಂಗ್, ಪಟ್ಟನ್ ಶೆಟ್ಟಿ, nadaf, ವೀರೇಶ್ ಕಮಲಾಲಾಂಡೆ, ಶಾರದಾ ತುರ್ನೂರ್, ಲಲಿತಾ ಕಟಾರೆ, ಸುಮಾ ಶಿವಕುಮಾರ್, ಪ್ರೇಮಾ ಮನಕ್ವಾಡ್, ತುಳಸಕ್ಕ ತಿಗ್ರಿ ಕುಲಕರ್ಣಿ, ದಾನಮ್ಮ ಚಾಕ್ಲಂಬಿ, ಸಾವಿತ್ರಿ ಉಪ್ಪಿನ್, ಮೀರಾಬಾಯಿ, ಗೋಪಾಲ್ ಕುಲಕರ್ಣಿ, ನಾಗಪ್ಪ ಶಹಾಪುರ್, ಎಂಎಚ್ ತುರ್ನೂರ್, ಅರವಿಂದ್ ಅನ್ನಿಗೇರಿ, ಜೋಗಳಕೇರ್, ಸಾಯಿ ಸತ್ಯ ಸಾಯಿ ಎಜುಕೇಶನ್ ಟ್ರಸ್ಟ್ನ ಸಾಯಿ ಸತ್ಯ ಸಾಯಿ ಬಾಬಾ ಸೇವಾ ಸಮಿತಿಯ ಸದಸ್ಯರು ಮತ್ತು ಪದಾಧಿಕಾರಿಗಳು, ವಿದ್ಯಾರ್ಥಿಗಳು ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇವತ್ತು ಈ ವಿಶೇಷವಾದಂತಹ ಭಗವಾನರ ಪುಣ್ಯತಿಥಿ ಕಾರ್ಯಕ್ರಮ ವಿಶೇಷತೆಯಲ್ಲಿ ವಿಶೇಷತೆ ಇರಬೇಕು. ಭಗವಂತನ ಆರಾಧನಾ ಮಹೋತ್ಸವ ಹೆಂಗಿರ್ಬೇಕಂದ್ರೆ ನಾವೆಲ್ಲರೂ ಸೇವಾ ಕಾರ್ಯದಲ್ಲಿ ತೊಡಕೊಳ್ಬೇಕು, ಯಾವ ರೀತಿ ಸೇವೆಯಲ್ಲಿ ಇರಬೇಕು ಅಂತಕ್ಕಂಥ ವಿಚಾರಗಳನ್ನ, ಬಹಳ ಸೇವಾ ಮಹತ್ವಗಳನ್ನ ಕುರಿತು ಅಶೋಕ್ ಕುಲ್ಬರ್ಸ್ ಅವರು ಕೆಲವೊಂದಿಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತಾರ. ನಾ ಹೆಚ್ಚಿಗೆ ಹೇಳಕ್ ಇಷ್ಟಪಡೋದಿಲ್ಲ. ಅದರಲ್ಲಿ ಕೆಲ ವಿಚಾರಗಳನ್ನು ಇಲ್ಲಿ ಮಕ್ಕಳಿದ್ದಾರ, ನಾ ಹೇಳಕ್ ಇಷ್ಟಪಡೋದು ಎಷ್ಟೇ. ಭಗವಾನರು ಮುಖ್ಯವಾಗಿ ನಮಗೊಂದು ಸಿದ್ಧಾಂತ ಕೊಟ್ಟಾರ: ಸತ್ಯ, ಧರ್ಮ, ಶಾಂತಿ, ಪ್ರೇಮ ಹಾಗೂ ಅಹಿಂಸೆ. ಇದನ್ನ ಒಳಗೊಂಡಂತೆ ನಾವು ಮಕ್ಕಳು ವಿಶೇಷವಾದಂತಹ ವ್ಯಕ್ತಿತ್ವವನ್ನ ನಾವು ಹೊರಗೆ ತರಬೇಕು. ಅದಕ್ಕಾಗಿ ಈ ಸುಸಂಸ್ಕೃತವಾದಂತಹ ವಿಶೇಷವಾದಂತಹ ಚಟುವಟಿಕೆ ಏನದ ಮಕ್ಕಳಲ್ಲಿ ಮೂಡಿ ಬರಬೇಕು ಅಂತ ನಮ್ಮ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಗಳಲ್ಲಿ ವಿಶೇಷವಾಗಿ ಶಾಲಾ ಮಕ್ಕಳು, ಕಾಲೇಜು ಮಕ್ಕಳು ಅಲ್ಲಿ ಶಿಸ್ತು, ಡಿಸಿಪ್ಲಿನು, ಅದರ ಜೊತೆಗೆ ಮೌಲ್ಯಾಧಾರಿತ ವಿಚಾರಗಳನ್ನ ಜನರಲ್ಲಿ ಇರ್ತದೆ, ಮಕ್ಕಳಲ್ಲಿ ಇರ್ತದೆ. ಆ ಮಕ್ಕಳು ನಾವು ನಮ್ಮ ಮನೆಯಿಂದ ಪ್ರಾರಂಭ ಆಗ್ತದೆ. ತಂದೆ ತಾಯಿ ಅವರಿಂದ ನಮಗೆ ಸಂಸ್ಕಾರ ಸ್ಟಾರ್ಟ್ ಆಗ್ತದೆ. ಹೇಗೆ ಬೆಳಿಬೇಕು, ಹೇಗೆ ಇರಬೇಕು, ತಂದೆ ತಾಯಿಗೆ ಯಾವ ರೀತಿಯ ಗೌರವ ಕೊಡಬೇಕು, ಅಜ್ಜ ಅಜ್ಜಂದಿರಿಗೆ ಯಾವ ರೀತಿ ಗೌರವ ಕೊಡಬೇಕು, ಬಂಧು ಬಳಗಕ್ಕೆ ಯಾವ ರೀತಿ ಆತಿಥ್ಯ ಸತ್ಕಾರಗಳು ಇರಬೇಕು, ಅವು ಎಲ್ಲವೂ ಒಂದು ಮೌಲ್ಯ. ಮನೆ ದೇವರನ್ನ ಪ್ರಾರ್ಥನೆ ಮಾಡಬೇಕು, ಗುರುಗಳನ್ನ ಪ್ರಾರ್ಥನೆ ಮಾಡಬೇಕು. ಗುರುಗಳಲ್ಲಿ ಅವರಿಗೆ ಗುರು ಕಾಣಿಕೆಯಾಗಿ ವಿಶೇಷವಾಗಿ ನಾವು ವಿಶೇಷವಾದಂತ ನಮ್ಮಲ್ಲಿ ಇರ್ತಕ್ಕಂಥ ವಿದ್ಯಾ ಬುದ್ಧಿಯ ಮೂಲಕ ನಾವು ಕಾಣಿಕೆಯನ್ನು ನೀಡಬೇಕಾಗ್ತದೆ. ಒಂದು ಇಷ್ಟೇ ಹೇಳಕ್ ಇಷ್ಟಪಡ್ತೇನೆ, ಮಕ್ಕಳು ಪ್ರಾಮಾಣಿಕ ಪ್ರಯತ್ನ, ಪ್ರಾಮಾಣಿಕ ವಿಚಾರ ಈಗ ಏನೋ ಒಂದು ಸಮಾಜದಲ್ಲಿ ಕಾಣ್ತದೆ. ಕೆಟ್ಟದ್ದು ಚಲೋದು ಅನ್ನೋದು ಇದ್ದೇ ಇರ್ತದೆ. ಅದರಲ್ಲಿ ಕೆಟ್ಟದ್ದು ಯಾವುದು, ಚಲೋದು ಯಾವುದು ಆಯ್ಕೆ ಮಾಡಿಕೊಳ್ಳುವಂತ ಪ್ರಕ್ರಿಯೆ ಪ್ರತಿಯೊಬ್ಬ ಜೀವಿಯಲ್ಲಿಯೂ ಇದೆ.
ಅದನ್ನ ಗುರುತಿಸಿ. ರೋಡಿನಲ್ಲಿ ಹೋಗ್ತಿರ್ತೇವಿ, ಅಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಬಿದ್ದಿರ್ತದ, ಒಬ್ಬ ಮುದುಕ್ ಹೋಗ್ತಿರ್ತಾನ, ಅದನ್ನ ತುಳಿತಾನ, ಬೀಳ್ತಾನ, ನಕ್ಕೊಂತ ನಿಲ್ತಾನ. ಹಾಗೆ ಅಲ್ಲ, ಹೋಗಿ ಸಹಾಯ ಮಾಡ್ರಿ. ಅದಕ್ಕಿಂತ ಮುಂಚಿತವಾಗಿ ಅದನ್ನ ಪ್ರಾಮಾಣಿಕವಾಗಿ ನಾವು ತಗೊಂಡು ಎಲ್ಲ ಗಟರ್ನಲ್ಲಿ ಹಾಕಿದ್ರೆ ಮುಗಿದು ಹೋಯ್ತು, ಏನ್ ಸಮಸ್ಯೆ ಇಲ್ಲ. ಅಲ್ಲಿ ದೂರ ದೂರ ಚೆಲ್ಲಬೇಕು, ಗಟರ್ ಅಂದ್ರೆ ಗಟರ್ ಅಲ್ಲ, ಅದ್ರ ಡಸ್ಟ್ಬಿನ್ ಒಳಗೆ ಹಾಕಿ ಸ್ವಚ್ಛವಾಗಿತ್ತಪ್ಪ ಅಂದ್ರೆ ಏನಾಗುದಿಲ್ಲ. ನೀವು ಕಣ್ಣಿನಿಂದ ಕೆಟ್ಟದ್ದನ್ನು ನೋಡೋದು ತಪ್ಪಿತ್ತು. ಅದಕ್ಕಾಗಿ ನಾ ಹೇಳೋದು ಏನಂದ್ರೆ, ಮಕ್ಕಳಲ್ಲಿ ಇದು ಒಂದೇ ಅಲ್ಲ, ಸಾಕಷ್ಟು ಒಳ್ಳೆಯ ವಿಚಾರಗಳು ನಮ್ ಕಾಣ್ತವ. ನಾವು ಶಾಲೆಯಲ್ಲಿ ಕಲಿತೇವೆ, ಕಾಲೇಜಿನಲ್ಲಿ ಕಲಿತೇವೆ, ಅದನ್ನ ನಾವು ಪ್ರಸ್ತುತಪಡಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು, ಪ್ರಾಮಾಣಿಕ ಪ್ರಯತ್ನ. ಹೆಂಗ ನಮ್ಮ ಮನಸ್ಸಿಗೆ ಸಂತೃಪ್ತಿ ಆಗ್ಬೇಕು, ಹಿರಿಯರಿಗೆ ಪ್ರೀತಿಗೆ ಪಾತ್ರರಾಗಬೇಕು, ಇನ್ನೊಬ್ರು ನಿಮ್ಮನ್ನು ನೋಡಿ ಕಲಿಯುವಂತಹದ್ದಾಗಬೇಕು. ಅದಕ್ಕಾಗಿ ನಿಮ್ಮ ಸೇವೆ, ನಿಮ್ಮ ವೈಯಕ್ತಿಕ ವ್ಯಕ್ತಿತ್ವ ಉನ್ನತವಾಗಿ ಇರಬೇಕಂದ್ರೆ ನಿಮ್ಮಲ್ಲೇ ಇವೆಲ್ಲವೂ ಭಗವಂತನಲ್ಲಿ, ವಿಶೇಷವಾಗಿ ಭಗವಂತನಲ್ಲಿ ಶ್ರದ್ಧಾಭಕ್ತಿಯ ಮೂಲಕ ನೀವೆಲ್ಲರೂ ಆ ಸೇವೆಯನ್ನು ಮಾಡ್ಲಿಕ್ಕೆ, ನಿಮ್ಮ ವಿದ್ಯೆಯನ್ನೇ ಪ್ರಸ್ತುತಪಡಲಿಕ್ಕೆ ಇರ್ತಕ್ಕಂಥ ಸೇವಾ ಮೌಲ್ಯಾಧಾರಿತ ಸೇವೆಯನ್ನು ನೀವು ಮಾಡ್ತಾ ಇರಬೇಕು. ದಿನಕ್ಕೊಂದು ನೀವು ದಿವಸ ಪ್ರತಿನಿತ್ಯ ನೀವೊಂದು ಒಳ್ಳೆ ಕೆಲಸ ಮಾಡ್ರಿ. ಇವತ್ತು ಅವ್ರಿಗೆ ಸಹಾಯ ಮಾಡಿದೆ, ದುರ್ಬಲ ವರ್ಗದಲ್ಲಿ ಇರ್ತಾರ, ಅವ್ರಿಗೆ ಸಹಾಯ ಮಾಡಿದೆ, ಒಂದು ಸಣ್ಣ ಕೆಲಸ, ಒಂದು ಪೆನ್ಸಿಲ್ ಅನ್ನ ಕೊಟ್ಟೆ, ಪೆನ್ನ ಕೊಟ್ಟೆ, ಇನ್ನೊಬ್ಬರಿಗೆ ಸಹಾಯ ಆಗ್ಬೇಕು. ಇನ್ನೊಬ್ಬರಿಗೆ love all, serve all, help ever, hurt never. ಸ್ವಾಮಿಯವರು ಕೊಟ್ಟಂತದ್ದು ದೊಡ್ಡ ಮಂತ್ರ ಅದು ನಮಗೆ. ಅದನ್ನು ನಾವು ಪಾಲನೆ ಮಾಡಬೇಕಂದ್ರೆ ನಮ್ಮ ವೈಯಕ್ತಿಕ ವಿಚಾರದಲ್ಲಿ ನಾವು ಶ್ರೇಷ್ಠರಾಗಿರ್ಬೇಕು, ಅದು ಇನ್ನೊಬ್ಬರಿಗೆ ಮಾಡಲಾಗಿರ್ಬೇಕು. ಅದು ನಮ್ಮ ಸತ್ಯಸಾಯಿ ವಿದ್ಯಾರ್ಥಿಗಳಂದ್ರೆ ವಿಶೇಷತೆಯಿಂದ ಕೂಡಿದ್ದಾಗಿರ್ಬೇಕು ಅಂತ ಹೇಳಕ್ ಇಷ್ಟಪಡ್ತೇನೆ. ಒಂದು ಭಗವಾನರು ಕೊಟ್ಟಂತಹ ಏನು ನಮ್ಮ ಸಮಾಜಕ್ಕೆ ನೀಡಿದಾರ ಅಂತಕ್ಕಂಥ ವಿಚಾರವನ್ನ ಸಂಕ್ಷಿಪ್ತ ಓದಿ ಹೇಳಿಬಿಡ್ತೇನೆ. ಯಾಕೆ ನಾವು ಭಗವಾನರನ್ನ ನಾವು ಆರಾಧಿಸಬೇಕು, ಯಾಕೆ ನೆನೆಸಬೇಕು ಅನ್ನೋದನ್ನ ಅವರು ಹಾಕಿದಂತ, ಕೊಟ್ಟಂತ, ಅವರು ಮಾಡಿದಂತ ವಿಚಾರಗಳನ್ನ ಇಲ್ಲಿ ನಾನು ಒಂದಿಷ್ಟು ಓದಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇದು ಒಂದು ಆರ್ಟಿಕಲ್ ರೂಪದೊಳಗೆ ಮಾಡಿದ್ದೀನಿ, ಅದನ್ನ ತಮಗೆ ಪ್ರಸ್ತುತಪಡಿಸ್ತೀನಿ.
ಭಾರತ ದೇಶದಲ್ಲಿ ವಿವಿಧ ಧರ್ಮಗಳ ಅಸಂಖ್ಯಾತ ಸಾಧು ಸಂತರ ಸತ್ಪುರುಷರ ತಮ್ಮದೇ ಆದ ಅಪೂರ್ವ ಕೊಡುಗೆಗಳನ್ನು ನೀಡಿ ಜನಜಾಗೃತಿ ಮೂಡಿಸಿ ದೇಶದಲ್ಲಿ ಸಾಮರಸ್ಯದ ಸಂದೇಶವನ್ನು ಬೀರಿದ್ದಾರೆ. ಈ ಎಲ್ಲ ಕಾಲಾತೀತ ಮಹಾಪುರುಷರ ಜೀವನ ಸಂದೇಶಗಳು ಈಗ ಇತಿಹಾಸದಲ್ಲಿ ಅಮರರಾಗಿ ಉಳಿದಿದ್ದಾರೆ. ಅಂತಹ ಶ್ರೇಷ್ಠ ದಾರ್ಶನಿಕರಲ್ಲಿ ಯಾವುದೇ ಧರ್ಮ, ಜಾತಿ, ಮತ, ಪಂಗಡದಲ್ಲಿ ಭೇದವೆನಿಸದೆ ಕೇವಲ ಮಾನವೀಯತೆಯ ಧಾರ್ಮಿಕ ಕ್ರಾಂತಿ ಮೂಡಿಸುವುದರಲ್ಲಿ ಭಗವಾನ್ ಶ್ರೀ ಸತ್ಯ ಸಾಯಿ ಬಾಬಾ ಅವರು ಅಗ್ರಗಣ್ಯರು. ಶಾಂತಿ ಹಾಗೂ ಮಾನವೀಯತೆಯ ಹರಿಕಾರರಾಗಿ ದೇದೀಪ್ಯಮಾನವಾಗಿ ಬೆಳಗಿ ಧಾರ್ಮಿಕ ಲೋಕವನ್ನು ಶ್ರೀಮಂತಗೊಳಿಸಿದ್ದಾರೆ. ಅವರ ಮಂತ್ರಮುಗ್ಧ ವಾಣಿ ದೇಶ ವಿದೇಶಗಳಿಂದ ಭಕ್ತಿ ಸಾಗರ ಹೃದಯ ತುಂಬಿತ್ತು. ಕೃತಂ ಸ್ಮರೋ ಕೃತಂ ಸ್ಮರೋ ಎಂಬ ಮಾತಿದೆ. ಕೃತಂ ಸ್ಮರೋ ಕೃತೋ ಸ್ಮರೋ ಎಂಬ ಮಾತಿದೆ. ಮಾಡಿದ್ದನ್ನು ನೆನೆಯಬೇಕು, ಮಾಡಿದವರನ್ನು ನೆನೆಯಬೇಕು. ಇಂದು ಅವರ ಪುಣ್ಯತಿಥಿ ಆರಾಧನಾ ಮಹೋತ್ಸವ ಆಚರಣೆ ಪ್ರಯುಕ್ತ ಈ ವಿಶೇಷ ಸ್ಮರಣೆ ಮಾಡಲಾಗ್ತದೆ. ದೇಶ ವಿದೇಶಗಳಲ್ಲಿ ಸೇವಾ ಕಾರ್ಯ ಮೂಲಕ ಮಾನವೀಯ ಅಂತಃಕರಣವನ್ನು ಜಾಗೃತಗೊಳಿಸಿ ಪರೋಪಕಾರದ ಮೂಲಕವೇ ಜೀವನಕ್ಕೆ ಧನ್ಯತೆ ಇದೆ ಎಂಬ ಸಂದೇಶವನ್ನು ನೀಡಿ ಸತ್ಯ ಸಾಯಿಬಾಬಾ ಅವರ ಜೀವನ ಪ್ರೇರಣಾದಾಯಿ. ಅವರ ಭಕ್ತಗಣವು ಸಾಮಾನ್ಯನಿಂದ ಹಿಡಿದು ರಾಷ್ಟ್ರಪತಿಯವರೆಗೂ ವಿಸ್ತಾರವಾಗಿತ್ತು. ಸಾಮಾಜಿಕ ಕಾರ್ಯಗಳನ್ನು ಮುಂದುವರಿಸಿದ್ದಾರೆ. ಕಳೆದ 7 ದಶಕಗಳಲ್ಲೇ ಭಾರತ ಕಂಡ ಅತ್ಯಂತ ಪ್ರಭಾವಿ ಹಾಗೂ ಪರಿಣಾಮಕಾರಿ ಅಧ್ಯಾತ್ಮ ಗುರು ನಾಯಕ ಎಂದು ಸತ್ಯ ಸಾಯಿಬಾಬಾ ಅವರನ್ನು ಗುರುತಿಸಲಾಗಿದೆ. ಶಾಂತಿ, ಅಹಿಂಸೆ, ಒಗ್ಗಟ್ಟಿನ ಪ್ರೇಮವೇ ಸತ್ಯ ಎಂಬ ಸಂದೇಶವನ್ನು ಸದಾ ಪ್ರತಿಪಾದಿಸುತ್ತಾ ಬಂದ ಅವರು ಮನುಷ್ಯನ ಹೃದಯವನ್ನು ಪ್ರೇಮ ಮಾತ್ರ ಬದಲಿಸಬಲ್ಲದು, ಹಾಗಾಗಿ ಎಲ್ಲರೊಂದಿಗೆ ಪ್ರೇಮದಿಂದ ವ್ಯವಹರಿಸ ಎಂದು ಹೇಳಿದ್ದಾರೆ. ಲಕ್ಷಾಂತರ ಅನುಯಾಯಿಗಳು ಈ ಮೌಲ್ಯವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅನುಷ್ಠಾನಕ್ಕೆ ತಂದಿರುವುದು ಸಕಾರಾತ್ಮಕ ಪರಿವರ್ತನೆಗೆ ಸಾಕ್ಷಿ. ದ್ವೇಷ, ಅಸೂಹೆ, ಮತ್ಸರಗಳನ್ನು ತ್ಯಜಿಸಿ ಕೇವಲ ಪ್ರೀತಿಯೊಂದೇ ಆರಾಧಿಸಿ, ಪ್ರೀತಿಯೊಂದೇ ಸರ್ವದ ಔನ್ನತ್ಯಕ್ಕೆ ಕಾರಣ. ಇದುವೇ ಅವರ ಸಂದೇಶ. ದ್ವೇಷಕ್ಕೆ ಹಲವು ಮುಖ, ಆದರೆ ಪ್ರೀತಿಗೆ ಒಂದೇ ಮುಖ ಎನ್ನುವ ಶೇಕ್ಸ್ಪಿಯರನ ಮಾತು ಇದೆ. ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಪುಟ್ಟಪರ್ತಿ ಗ್ರಾಮದಲ್ಲಿ 1926 ನವೆಂಬರ್ 23ರಂದು ಜನಿಸಿದ ಅವರು ಬಾಲ್ಯದಲ್ಲಿ ಸತ್ಯನಾರಾಯಣ ರಾಜು ಎಂಬ ಹೆಸರಿನಿಂದ ಕರೆಯಲಾಗುತ್ತಿತ್ತು. ವಿಶಿಷ್ಟ ಪ್ರತಿಭೆಯಾಗಿದ್ದ ಅವರು ವಿದ್ಯಾರ್ಥಿ ದಿಶೆಯಿಂದಲೇ ನಾಟಕ, ಕವಿತೆ, ಲೇಖನಗಳನ್ನು ಬರೆದರು. ಸಂಗೀತದಲ್ಲಿ ವಿಶೇಷ ಆಸಕ್ತಿ. ಹಾಗಾಗಿಯೇ ಅವರೇ ತನ್ಮಯರಾಗಿ ಭಜನೆ ಹಾಗೂ ದೇವರ ನಾಮಗಳನ್ನು ಹಾಡುತ್ತಿದ್ದರು. ಎಳೆಯ ವಯಸ್ಸಿನಲ್ಲೇ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳೆಡೆಗೆ ಆಸಕ್ತರಾಗಿ ಅವರು 14ನೇ ವಯಸ್ಸಿನಲ್ಲಿ ಶಿರಡಿ ಸಾಯಿಬಾಬಾ ಅವತಾರ ಎಂದು ಘೋಷಿಸಿಕೊಂಡರು. ಶಿರಡಿ ಸಾಯಿಬಾಬಾ ಬಗ್ಗೆ ಮಾತನಾಡುವ ಅವಾಗೆಲ್ಲ ಅದು ತನ್ನ ಮೊದಲಿನ ಶರೀರ ಎಂದು ಹೇಳ್ತಿದ್ರು, ಸಂಬೋಧಿಸುತ್ತಿದ್ರು. ಪುಟ್ಟಪರ್ತಿ ಮೊದಲು ಪುಟ್ಟ ಹಳ್ಳಿ. 1944ರಲ್ಲಿ ಭಕ್ತಾದಿಗಳು ಅಲ್ಲಿ ಮಂದಿರ ನಿರ್ಮಿಸಿದರು. 1950ರಲ್ಲಿ ಪ್ರಶಾಂತಿ ನಿಲಯಂ ಹೆಸರಿನಲ್ಲಿ ಆಶ್ರಮ ಸ್ಥಾಪನೆಯಾಗುತ್ತಿದ್ದಂತೆ ಗ್ರಾಮದ ಚಿತ್ರಣವೇ ಬದಲಾಯಿತು. ಬಾಬಾ ಅಲ್ಲಿನ ಸಾಮಾಜಿಕ ಸ್ಥಿತಿ ಸುಧಾರಣೆಗೆ ಶ್ರಮಿಸಿದರು. ಮೂಲ ಸೌಕರ್ಯಗಳು ದುಸ್ತರವಾಗಿದ್ದವು. ಗ್ರಾಮಕ್ಕೆ ಆಶ್ರಮದ ವತಿಯಿಂದ ಶೈಕ್ಷಣಿಕ ಸಂಸ್ಥೆ, ಮ್ಯೂಸಿಯಂ, ತಾರಾಲಯ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸ್ಥಾಪಿಸಲಾಗಿದೆ. ಅಣೆಕಟ್ಟೆ ನಿರ್ಮಿಸಿದರು. ಇದರಿಂದ ಇಡೀ ಪರಿಸರದಲ್ಲಿ ಸಮೃದ್ಧಿ, ಸಂಪನ್ನತೆ ನೆಲೆಸುವಂತಾಗಿ ಜನರಲ್ಲಿ ಸಕಾರಾತ್ಮಕ ಶಕ್ತಿ ಸಂಚಾರವಾಯಿತು. ಆದ್ದರಿಂದಲೇ ಪುಟ್ಟಪರ್ತಿ ವಿದೇಶಿಗರ ಬೆರಗಿಗೂ ಕಾರಣವಾಯಿತು. ಪ್ರತಿ ವರ್ಷ ನವೆಂಬರ್ 23ರಂದು ಸತ್ಯ ಸಾಯಿಬಾಬಾ ಅವರ ಹುಟ್ಟುಹಬ್ಬವನ್ನು ಪ್ರಶಾಂತಿ ನಿಲಯಂನಲ್ಲಿ ಆಚರಿಸಲಾಗ್ತದೆ. ಹಾಗೂ ಏಪ್ರಿಲ್ 24ರಂದು ಆರಾಧನಾ ಮಹೋತ್ಸವ ಪುಣ್ಯತಿಥಿಯನ್ನು ಆಚರಿಸಲಾಗ್ತದೆ. 180 ದೇಶಗಳಿಂದ ಭಕ್ತರು, ಅನುಯಾಯಿಗಳು ಆಗಮಿಸುತ್ತಾರೆ. ಇವರ 80ನೇ ಹುಟ್ಟುಹಬ್ಬದ ಸಂದರ್ಭದೊಳಗ ಮಾಜಿ ರಾಷ್ಟ್ರಪತಿ APJ Abdul Kalam, ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪುಟ್ಟಪರ್ತಿಗೆ ಆಗಮಿಸಿದ್ದರು. ಪ್ರಧಾನಿ ನರೇಂದ್ರ ಮೋದಿ, ಮಾಜಿ ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್, ಹಾಲಿ ಕ್ರಿಕೆಟಿಗ MS Dhoni ಹಲವಾರು ಬಾರಿ ಬಾಬಾ ಅವರ ಸಂದರ್ಶನ ಪಡೆದಿದ್ದಾರೆ. ಪುಟ್ಟಪರ್ತಿಯಲ್ಲದೆ ದೇಶದ ಇತರೆಡೆ ಮಂದಿರ ಮತ್ತು ಆಶ್ರಮಗಳನ್ನು ಸ್ಥಾಪಿಸಲಾಗಿದೆ. ಮುಂಬೈನಲ್ಲಿ ಸತ್ಯಂ, ಹೈದರಾಬಾದ್ನಲ್ಲಿ ಶಿವಂ ಮತ್ತು ಚೆನ್ನೈನಲ್ಲಿ ಸುಂದರಂ ಹೆಸರಿನಲ್ಲಿ ಮಂದಿರವನ್ನು ಸ್ಥಾಪಿಸಲಾಗಿದೆ. ಭೌತಿಕ ಬದುಕಿನಲ್ಲಿ ಶಾಂತಿ, ನೆಮ್ಮದಿ ಕಾಣಲು ಆಧ್ಯಾತ್ಮ ಸಾಧನೆ ಅಗತ್ಯ. ಆಧ್ಯಾತ್ಮ ಅರಿವು ಇಲ್ಲದಿದ್ದರೆ ಮನುಷ್ಯನ ಜೀವನಕ್ಕೆ ಮೌಲ್ಯವಿರುವುದಿಲ್ಲ. ಭೌತಿಕ ಬದುಕಿಗೆ ಆಧ್ಯಾತ್ಮದ ತಂಗಾಳಿ ಸ್ಪರ್ಶವಾದಾಗ ಬದುಕು ಉಜ್ವಲವಾಗುತ್ತದೆ. ಅವರ ಸಂದೇಶ ಪಾಲಿಸಿ ನಾವೆಲ್ಲರೂ ಕೃತಾರ್ಥರಾಗೋಣ. ಜೈ ಸಾಯಿರಾಮ್.
ಈ ಆರ್ಟಿಕಲ್ ಅನ್ನ ಈ ಕಾರ್ಯಕ್ರಮ ನಿಮಿತ್ತ ತಯಾರಿ ಮಾಡಿದ್ದೆ. ಎಲ್ಲರೂ ಸೇವಾ ಮೌಲ್ಯಗಳನ್ನ ನಾವು ಸ್ವಾಮಿಯವರು ಕೊಟ್ಟಂತ ಹಾದಿಯಲ್ಲಿ ಸಾಗೋಣ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತೇನೆ. ಜೈ ಸಾಯಿರಾಮ್.
I will start my speech with Sai Gayatri. You are reciting, no, Sai Gayatri? You know the meaning also? Know the meaning? You know the origin of that Sai Gayatri? Okay, if time permits, I will deal with that also. So I will start with Sai Gayatri. Om Sai Ishwaraya Vidmahe Satyadevaya Dhimahi Tanno Sarvo Prachodaya. That is a beautiful mantra. It is more, people say that it is equal to the Gayatri mantra, very powerful. So if you recite 3 times in a day, when it should happen? In the morning, afternoon when we take the lunch, and night before sleeping, if you recite this mantra, it will protect us throughout our life. So today, as you know that today is the Aradhana Mahotsav. What is the significance of this Mahotsav? What happened on this day? Anybody? Swami left his mortal coil. That is what they say. Swami became his cosmic form. He was in a physical form. How many of you have seen the Swami? ಎಷ್ಟು ಜನ ನೋಡಿರಿ ನೀವು ಸ್ವಾಮಿಗೆ physically? Anybody? I think you were not there that time. I recently joined. But those who have seen it, those who have experienced him, it was really beautiful. For me, because I was his student in his college, Whitefield College from 1975 to 78, 3 years. So we were in a very close, close proximity of Swami, all the time moving with Swami. That was our experience. So this Aradhana Mahotsav, meaning of Aradhana, what is meaning of Aradhana? It is a worship. It is a prayerful worship. And Mahotsav means it is a celebration, festival, it is a celebration. So today, this day, now ಏನ್ ಮಾಡ್ತೀವಿ, we are observing this day as a Aradhana Mahotsav, means we are celebrating. Few days immediately after Mahasamadhi, ನನಗೆ ಡೌಟ್ ಬಂತು, why we are celebrating this day? It was not good for us, because Swami left his physical form, so beautiful form.
And I thought it is a mourning day. ಅಲ್ಲ, we should have a mourn that day. We should be a very sad day in our life. But ಆಮೇಲೆ ಅರ್ಥ ಆಯಿತು, no, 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 it is not a mourning day. It is a Utsav. Why it is Utsav? Some student beautifully said, Swami student, that Swami after this Mahasamadhi moved from Yajur Mandir to our Hridaya Mandir. He moved to our Hridaya Mandir. So that's why when he has come back, come to us in our Hridaya, means it is a Utsava for all of us. That's why we are telling that it is a Aradhana Mahotsav. ಈ ದಿವಸ ಏನ್ ಮಾಡ್ತೀವಿ? All over the world. Do you know how many countries are having this Sathya organization? Any idea? 150 countries are today. 150 country in the world, they are observing this Aradhana Mahotsav. So many service activities are happening everywhere. You see the Swami's teaching and his influence, it is reaching throughout the globe. People are observing today this day. Even in India, almost all Samiti, they are observing this Aradhana Mahotsav. And beautiful part of this Utsav is that we are doing Narayan Seva, feeding the poor people, needy people, doing that seva. That is the greatest seva we are doing on this day. So all over the world, people are offering their prayer. Why? By practicing of Swami teaching. Swami has told very clearly, ಹೇಳಿದ್ದಾರೆ ಏನಂದ್ರೆ, I don't want that pomp and show. Sorry, what you are observing, that is not the idea. The day when you follow Swami teaching is the Aradhana Mahotsav. When you start following Swami's teaching, ಅದೇ ಆರಾಧನಾ ಮಹೋತ್ಸವ ಅಂತ ಸ್ವಾಮಿ ಹೇಳಿದ್ದಾರೆ. So on 24th April every year, we are observing this Aradhana Mahotsav. We are expressing our gratitude to Swami. Why? Because he has given so much to us. He has supported us, he has guided us, he has protected us in so many ways. He has literally touched our life. ನಮ್ ಲೈಫ್ ಏನಿತ್ತು, he has literally touched. For me, he is a God for me, because that experience I have got is more than God for me. So, if we are to describe who is Satya Sai Baba in one word, can you describe? Any student? Can you describe who is Satya Sai Baba in one word?
He is a love incarnation. Nothing. He is a love incarnation. His life is full of love only. So his life is his message. Swami used to say, my life itself is my message. It is true. Because he has lived whatever he has said, whatever.
ನಾವು ಇವತ್ತಿನ ದಿವಸ ಧಾರವಾಡ ಶ್ರೀ ಸತ್ಯಸಾಯಿ ಸೇವಾ ಸಮಿತಿಯಿಂದ ನಾವು ಬಂದಿದ್ದೇವೆ. ವಿಶೇಷವಾಗಿ ಏನಂತಂದ್ರೆ ಎಲ್ಲ ಹಳ್ಳಿ ಹಳ್ಳಿಗಳಿಗೆ ನಾವು ಸಮಾಜ ಸೇವೆ ಮಾಡ್ತಾ ಇರ್ತೇವೆ. ಸ್ವಾಮಿಯವರು ಹೇಳಿದ್ದೇನಂದ್ರೆ ಈ ಗ್ರಾಮೀಣ ವಲಯದಲ್ಲಿ ವಿಶೇಷವಾಗಿ ಸೇವೆಗಳನ್ನು ಸಿಟಿಯಲ್ಲಿ ಮಾಡ್ತಾ ಇರ್ತೇವೆ. ಗ್ರಾಮೀಣ ವಲಯದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಕುರಿತು ಆಗಬೇಕು. ಇಲ್ಲಿ ಸಮಸ್ತ ಜನರು ಸಹಿತ, ಅದು ವಿಲೇಜ್ ಸ್ಪೆಷಲಿ ರೈತರು ಸುಖವಾಗಿ ಶಾಂತಿ ನೆಮ್ಮದಿಯಿಂದ ಬದುಕಬೇಕು, ಅವರಿಗೆಲ್ಲ ಒಳ್ಳೇದಾಗಬೇಕು ಅನ್ನೋ ವಿಚಾರದಿಂದ ನಾವು ಇವತ್ತಿನ ದಿವಸ ಸ್ವಾಮಿಯವರ ಆರಾಧನಾ ಮಹೋತ್ಸವ ಇವತ್ತು ಏಪ್ರಿಲ್ 24. ಹಿಂಗಾಗಿ ನಾವು ಇಲ್ಲಿ ಪ್ರಸಾದ ವ್ಯವಸ್ಥೆ ನಾವು ಕೊಡೋದ್ರ ಮೂಲಕ ಈ ಗ್ರಾಮನ್ನು ಸಹಿತ ನಾವು ಅಡಾಪ್ಟ್ ತಗೊಂಡೇವಿ.
ಎದಕ್ಕೆ ಕೊಡತ್ತೀನಿ ನಿಂದಿರ್ಲಿಪ್ಪ, ನಿಮ್ಗೆ ಬಂದಾರ ತಡಿ. ರಮೇಶ.
ಅಂದ್ರೆ ಏನೋ ಅಭಿವೃದ್ಧಿ ಪರ ಕಾರ್ಯಚಟುವಟಿಕೆಗಳು ಆಗ್ಬೇಕಂದ್ರೆ ಕ್ಯಾರ್ಕೊಪ್ಪ ಗ್ರಾಮ ನಾವು ದತ್ತಕ್ಕೆ ತಗೊಂಡು ಬೇರೆ ಬೇರೆ ಸೇವೆಯನ್ನು ಇಲ್ಲಿ ಮಾಡಲಿಕ್ಕೆ ವಿಶೇಷವಾಗಿ ಆರೋಗ್ಯ ತಪಾಸಣೆ ಶಿಬಿರ ಇರ್ಬೋದು ಮನುಷ್ಯರದು, ಆನಂತರ ಈ ಎನಿಮಲ್ ಹಸ್ಬೆಂಡ್ರಿ ಈ ಪಶು ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರ ಮತ್ತು ಬೇರೆ ಬೇರೆ ವಿಲೇಜ್ ಹಳ್ಳಿ ಒಳಗೆ ಯಾವಾಗ ರೈತರು ಬೀಜ ಬಿತ್ತಬೇಕು, ಏನು ಮಾಡಬೇಕು, ಹೆಂಗೆ ಹೆಂಗೆ ಮಾಡಿದ್ರೆ ಮುಂದೆ ಬರ್ಬೋದು ಅಂತಕ್ಕಂಥ ವಿಚಾರವನ್ನು ವಾಲಂಟ್ರಿಯಾಗಿ ಸ್ವಯಂ ಸ್ಫೂರ್ತಿಯಿಂದ ನಮ್ಮಲ್ಲಿದ್ದಂಥ ಎಕ್ಸ್ಪರ್ಟು ಮತ್ತು ಏನು ವಿದ್ವತ್ ಜನ ಇದ್ದಾರೆ ನಮ್ಮಲ್ಲಿ, ಅವ್ರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಹಳ್ಳಿಯೊಳಗೆ ವಾಸ್ತವ್ಯ ಹೂಡಿ ನಾವು ವಿಶೇಷ ಶಿಬಿರಗಳ ಮೂಲಕ ಒಂದು ನಾವು ಇಲ್ಲಿ ಕಾರ್ಯಕ್ರಮ ಮಾಡಿ ಇಲ್ಲಿ ಅಭಿವೃದ್ಧಿಯೇ ನಮ್ಮ ಒಂದು ಗುರಿ ಇದೆ. ಅದಕ್ಕಾಗಿ ನೀವೆಲ್ಲರೂ ಸಹಕರಿಸಬೇಕು ಅಂತ ಹೇಳ್ತಾ ನಮ್ಮ ಸತ್ಯಸಾಯಿ ಬಾಬಾ ಅವರದು ವಿಶೇಷ ವಿಚಾರನೇ ಸೇವೆ ಮಾಡಬೇಕು. ಭಕ್ತಿ ಒಂದ್ ಕಡೆ ಇದ್ರೆ ಸೇವೆ ಕೊಡಬೇಕು, ದೀನ ದಲಿತರ ಉದ್ಧಾರ ಆಗಬೇಕು ಮತ್ತು ಸರ್ವಧರ್ಮದ ಶಾಂತಿಯ ತೋಟ ಅಂತ ಏನಂತಾರೆ, ಸರ್ವಧರ್ಮೀಯರನ್ನು ಸಹಿತ ಪಾಲ್ಗೊಳ್ಬೇಕು, ಅವರಲ್ಲಿ ಒಮ್ಮತ ಮೂಡಿಸ್ಬೇಕು ಅಂತಕ್ಕಂಥ ವಿಚಾರನೇ ನಮ್ಮಲ್ಲಿ ಇರೋದು. ಅದಕ್ಕಾಗಿ ಈ ಗ್ರಾಮೀಣ ವಲಯದೊಳಗೆ ವಿಶೇಷವಾದಂಥ ಮುಗ್ಧ ನಮ್ಮ ರೈತರಿಗೆ, ಮಕ್ಕಳಿಗೆ ಎಲ್ಲರಿಗೂ ಹೆಲ್ಪ್ ಆಗೋಂಗ ವಿವಿಧ ವಿಚಾರಗಳನ್ನು ನಿಮ್ಮ ಏನು ಆಯ್ಕೆ ಆದಂಥ ಪಂಚಾಯತ್ ಸದಸ್ಯರ ಮೂಲಕ ನಾವು ಅವರ ಸಲಹೆ ಸೂಚನೆಗಳನ್ನು ತಿಳ್ಕೊಂಡು ನಾವು ಕಾರ್ಯಕ್ರಮಗಳನ್ನು ಮಾಡಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ತಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ತಮ್ಮೆಲ್ಲರಲ್ಲೂ ಕಳಕಳಿಯಿಂದ ಕೋರ್ಕೊಳ್ತೇನೆ. ಸಾಯಿರಾಮ್.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ ಕುಂದರ್ಗಿ ಅಂತ. ಗ್ರಾಮ ಪಂಚಾಯತಿ ಮಟ್ಟದ ಸಂಜೀವಿನಿ ಒಕ್ಕೂಟದ ಮುಖ್ಯ ಪುಸ್ತಕ ಬರಹರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಶ್ರೀ ಸಾಯಿ ಸತ್ಯ ಸಾಯಿ ಸಮಿತಿಯವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ಯಾಕಂದ್ರೆ ಅವ್ರು ಹೇಳಿದ ಮಾತು ಕೇಳಿದ್ರೆ ಅವ್ರು ಏನಿಲ್ಲ, ಗ್ರಾಮೀಣ ಇದ್ರೊಳಗೆ ಇದನ್ನು ಉದ್ಧಾರ ಮಾಡ್ಬೇಕಂತೇಳಿ ಎಲ್ಲರಿಗೆ ಒಂದು ಅನುಕೂಲ ಆಗುವಂಥ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಹೇಳಿದ್ರೆ ಅದು ಒಳ್ಳೇದೈತಿ. ಎಲ್ಲರಿಗೆ ಆರೋಗ್ಯ ತಪಾಸಣೆ ಆಗಿರ್ಬೋದು, ಮತ್ತು ಈಗ ಅವ್ರು ಹೇಳಿದಂಥ ಪಶು ಇಲಾಖೆದಿರ್ಬೋದು, ಅದು ಎಲ್ಲ ಅವ್ರಿಗೆ ನಮ್ಗೆ ಹಳ್ಳಿಗೆ ಉಪಯೋಗ ಆಕೈತೆ ಅಂತ ಹೇಳ್ತಾ, ಇವ್ರು ಏನೋ ಒಂದು ಕಾರ್ಯಕ್ರಮ ಮಾಡಿದ್ರು ನಾವು ಅದ್ರೊಳಗೆ ಭಾಗವಹಿಸಕ್ಕೆ ಇದು ಮಾಡ್ತೀವಿ ಅಂತೇಳಿ ನನ್ನ ಎರಡು ಮಾತು.
ನನ್ನ ಹೆಸರು ನೀವು ಮಾಡತ್ತೀರ ಈಗ? ನನ್ನ ಹೆಸರು ನಾಗಲಿಂಗೌಡ ಪಾಟೀಲ್ ಅಂತೇಳಿ, ಕ್ಯಾತುಪ್ಪದವರು. ಗ್ರಾಮ ಪಂಚಾಯತಿ ಒಳಗೆ ಸತ್ಯಸಾಯಿ ಸಂಜೀವಿನಿ ಸಂಸ್ಥೆ ಏನದಲ್ಲ, ಊರಿಗೆ ಬಂದು ಅದು ಶತಮಾನೋತ್ಸವ ಆಚರಣೆ, ವರ್ಷ ಶತಮಾನ ಆಚರಣೆಯಲ್ಲಿ ಪ್ರಮುಖರಿಗೆ ಒಟ್ಟು ಊರ ಮಂದಿಗೆ ಎಲ್ಲ ಪ್ರಸಾದವನ್ನು ಹಂಚಿ, ಆಮೇಲೆ ಅವರ ಉದ್ದೇಶ ಏನದ ಅಂದ್ರೆ ಒಂದು ಹಳ್ಳಿ ಅಭಿವೃದ್ಧಿ ಸಂಬಂಧ ಅದನ್ನು ದತ್ತಕ್ಕೆ ತಗೊಂಡು ಅವರಲ್ಲಿ ಇದ್ದಂಥ ಏನದಾವ ಪ್ರಕರಿಗೆ ಡೆವಲಪ್ಮೆಂಟಿಗೆ ಏನೇನು ಬೇಕಾಗ್ತದೆ, ಅದು ಶಿಬಿರ ಇರ್ಬೋದು ಅಥವಾ ಊರ ಸ್ವಚ್ಛತೆ ಇರ್ಬೋದು, ಆಮೇಲೆ ನಲ್ಲಿ ಒಳಗೆ ಏನಾರ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೆ ಅದನ್ನು ಇದು ಮಾಡಿ ಪಂಚಾಯತಿಗೆ ಹೇಳಬಹುದು. ಇಂಥವೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅವ್ರು ಹಮ್ಮಿಕೊಂಡಾರೆ. ಅದಕ್ಕೆ ನಾವು ಅವರಿಗೆ ತುಂಬ ಋಣಿಯಾಗಿದ್ದೀವಿ, ಅಭಿನಂದನೆಯೂ ಸಲ್ಲಿಸ್ತೀವಿ. ಮತ್ತು ಡೆವಲಪ್ ಆಗಲಿ ಅಂಥೇಳಿ ನಮ್ದು ಆ ಸತ್ಯ ಸಾಯಿ ಬಾಬಾ ಏನು ಬುದ್ಧಿ ಕೊಡ್ತಾನೋ ಅದ್ರ ಪ್ರಕಾರ ನಾವು ಎಲ್ಲರೂ ನಡೆಯೋಣ ಅಂಥೇಳಿ ನಾನು ನನ್ನ ಮಾತು ಮುಗಿಸ್ತೇನೆ.
ಅಲ್ಲ, ನೀವು ಇದಕ್ಕೆ ಅಲ್ಲಿ
ನಾನು ಬೀದರಲ್ಲಿ ಪಶು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ನಾನು ಕೆಲಸ ನಿರ್ವಹಿಸ್ತಿದ್ದೆ. ಅಲ್ಲೇ ಸತ್ಯಸಾಯಿ ಸಾಯಿಬಾಬಾನ ಒಂದು ಮನೆ ಮನೆಯಲ್ಲಿ ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಅವರು ಸತ್ಯ ಸಾಯಿಬಾಬಾನ ಅವ್ರದ್ದು ಪ್ರಾರ್ಥನೆ ಒಂದಿಗೆ ನಾನು ಅವ್ರ ಜೊತೆ ಮಿಕ್ಸ್ ಆಗಿ ಕಲಾವಿದನಾಗಿ ತಬಲಾ ಬಾರಿಸಿ ಅದ್ರ ಜೊತೆ ನಾನು ಅವ್ರ ಜೋಡಿ ಮಿಕ್ಸ್ ಆಗಿ ಅವ್ರದ್ದೆಲ್ಲ ಪ್ರಾರ್ಥನೆ ಮಾಡಿ ಬಂದಿದ್ದೇನೆ. ಅದಕ್ಕೆ ಇಲ್ಲೂ ಆಗಲಿ ಅನ್ನುವಂಥ ಒಂದು ಮನೋಭಾವದಿಂದ ನಿಮ್ಗೆ ಹೇಳ್ತಾ ಇದ್ದೀನಿ.
ಇದ್ದಾಗ ಅವರು ದೇಹ ಬಿಡ್ಬೇಕಾದ್ರೆ ಹೇಳಿದ್ರು, ನಾನು 3 ಅವತಾರ ತಗೋತೀನಿ, ಒಂದು ಶಿರ್ಡಿ ಸಾಯಿ ಅವತಾರ, ಎರಡನೇದು ಪರ್ತಿ ಸಾಯಿ ಅವತಾರ, ಮೂರನೇದು ಪ್ರೇಮ ಸಾಯಿ ಅವತಾರ ಅಂತ ಹೇಳಿ. ಅದೇ ರೀತಿ ಪರ್ತಿ ಸಾಯಿ ಅವತಾರನ ಆಂಧ್ರ ಪ್ರದೇಶದಲ್ಲಿ ಪುಟ್ಟಪರ್ತಿಯೊಳಗೆ ತಗೊಂಡ್ರು. 1926, 1926 ನವೆಂಬರ್ 23ಕ್ಕೆ ಅವರು ಜನ್ಮ ತಾಳಿದರು. ಆಮೇಲೆ ಈಗ ಅವ್ರದ್ದು 14ನೇ ಇದು ಆರಾಧನಾ ದಿವಸ. ಅವರು ಹುಟ್ಟಿದ್ದು ನವೆಂಬರ್ 26. ಈಗ ಈ ವರ್ಷ ನಾವು ಅವ್ರದ್ದು ಜನ್ಮ ಶತಮಾನೋತ್ಸವ ಆಚರಿಸ್ತಾ ಇದ್ದೀವಿ. ಅಂದ್ರೆ 100 ವರ್ಷ ಆಯ್ತು ಅವ್ರು ಹುಟ್ಟಿದ್ದು. ಆ ಕಾರ್ಯಕ್ರಮದಿಂದ ಬೇರೆ ಬೇರೆ ಕಾರ್ಯಕ್ರಮಗಳನ್ನೆಲ್ಲ ಹಾಕೊಂಡಿದ್ದೀವಿ. ಅವರ ತತ್ವಗಳು ಏನು ಅಂತಂತಂದ್ರೆ, ಅವ್ರು ಹೇಳ್ತಾ ಇದ್ರು, ನಾನು ಯಾವುದೇ ಹೊಸ ಧರ್ಮ ಸ್ಥಾಪನೆ ಮಾಡ್ಲಿಕ್ಕೆ ಬಂದಿಲ್ಲ, ಇದೇ ಧರ್ಮನ ನೀವು ಯಾವ್ಯಾವ ಧರ್ಮದಲ್ಲಿ ಇದ್ದೀರಿ ಆ ಧರ್ಮಕ್ಕೆ ನೀವು ಬೆಲೆ ಕೊಡ್ರಿ, ಬೇರೆ ಧರ್ಮ ದ್ವೇಷ ಮಾಡಬೇಡ್ರಿ, ಎಲ್ಲರಿಗೂ ಗೌರವ ಕೊಡ್ರಿ, ಸತ್ಯ, ಧರ್ಮ, ಶಾಂತಿ, ಪ್ರೇಮ, ಅಹಿಂಸೆಯಿಂದ ನಡ್ಕೊಳ್ರಿ. ಆಮೇಲೆ ಮಾನವ ಕಲ್ಯಾಣಕ್ಕಾಗಿ, ಜಗತ್ ಕಲ್ಯಾಣಕ್ಕಾಗಿ ಅವ್ರು ಎಷ್ಟೋ ಕಾರ್ಯಕ್ರಮಗಳನ್ನು ಮಾಡಿಕೊಂಡ್ರು. ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ರು ಇದು ಸುಮಾರು 7,000 ಹಳ್ಳಿಗಳಿಗೆ. ಆಮೇಲೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅಂತೇಳಿ ಪುಟ್ಟಪರ್ತಿ ಮತ್ತು ಬೆಂಗಳೂರಲ್ಲಿ heart operation, free heart operation ಅಲ್ಲಿ. ಯಾರಾದ್ರೂ ಕೇಳಿರ್ಬೋದು. ಯಾರಾದರೂ ತಮ್ಮಲ್ಲಿ ಹೃದಯ ಕಾಯಿಲೆ ಸಂಬಂಧ ಕಾಯಿಲೆ ಇದು ಇತ್ತಂತಂದ್ರೆ ನೀವು ಇದು ಮಾಡ್ಬೋದು, ನಮಗೆ ಕಾಂಟ್ಯಾಕ್ಟ್ ಮಾಡಿದರೆ ಅಲ್ಲಿ ಆಪರೇಷನ್ ಮಾಡೋದಾಗ್ಲಿ, ಚಿಕಿತ್ಸೆ ಕೊಡಿಸೋದಾಗ್ಲಿ ಅದನ್ನೆಲ್ಲ ಅರೇಂಜ್ ಮಾಡ್ತೀವಿ.
ಉಚಿತವಾಗಿ.
ಮೇನ್ ಅವ್ರದ್ದು ನಾಮಸ್ಮರಣೆ ಮತ್ತು ಸೇವೆ. ಅಂದ್ರೆ ನಮ್ಮ ಸತ್ಯಸಾಯಿ ಸೇವಾ ಸಮಿತಿನೇ ಅಂತ ಇದೆ ಹೆಸರು. ಸೇವೆಗೆ ತುಂಬಾ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಈ ಒಂದು ಹಳ್ಳಿಯನ್ನು ತಗೊಂಡು ಅದನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ, ಸೇವಾ ಮಾಡಲಿಕ್ಕೆ ನಮ್ಗೆ ಒಂದು ಇದು ಆಗಿದೆ, ಪ್ರೇರಣೆ ಆಗಿದೆ. ಈಗ ಈ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತಾ ಇದ್ದೀವಿ.